ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ನಮ್ಮ ಹಿಂದಿನ ಕಾಲದಲ್ಲಿ ನಮ್ಮಲ್ಲಿ ಪ್ರತಿಯೊಬ್ಬರ ಮಲ್ಲೂ ಒಬ್ರು ಹೀಲರ್ ಇರ್ತಾ ಇದ್ರು. ಹೇಗೆ ಅಂತ ನಿಮ್ಗೆ ಆಶ್ಚರ್ಯ ಆಗ್ಬೋದಲ್ವಾ? ನಮ್ಮ ಮನೆಯಲ್ಲಿ ನಾವು ಎಲ್ಲರೂ ಮಾಡಿದ್ದೆ, ನಮಗೂ ಅಜ್ಜಿ ಅಮ್ಮ ಎಲ್ಲರೂ ಮಾಡಿದ್ದೆ. ಏನ್ ಹೇಳಿ? ದೃಷ್ಟಿ ತೆಗೆಯೋದು, ದೃಷ್ಟಿ ನಿವಾಳಿಸೋದು. ದೃಷ್ಟಿ ನಿವಾಳಿಸೋದು ಕೂಡ ಒಂದು ರೀತಿಯ ಹೀಲಿಂಗ್ ಕೆಲಸ ಮಾಡುತ್ತೆ, ಅತ್ಯುತ್ತಮವಾದ ಹೀಲಿಂಗ್ ಕೆಲಸ. ಕೆಲವು ಪ್ರಾಣಿಕ್ ಹೀಲಿಂಗ್ ಅಂತ ಮಾಡ್ತಾರೆ, ಕೆಲವು ರೇಖಿ ಅಂತ ಮಾಡ್ತಾರೆ. ಈ ದೃಷ್ಟಿ ನಿವಾಳಿಸೋದು ಅದು ತುಂಬಾ 100% ವರ್ಕ್ ಆಗುತ್ತೆ. ಎಷ್ಟೋ ಸಲ ಮಕ್ಕಳು ರಗಳೆ ಮಾಡ್ತಾ ಇರ್ತಾರೆ, ನಮ್ಗೆ ಯಾಕೆ ರಗಳೆ ಮಾಡ್ತಾರೆ ಅಂತ ಗೊತ್ತಾಗ್ತಾ ಇರಲ್ಲ. ಏನೂ ಆಗಿರಲ್ಲ, ಹೊಟ್ಟೆ ನೋವು ಬಂದಿರಲ್ಲ, ಹೊಟ್ಟೆ ತುಂಬಿರುತ್ತೆ, ನಿದ್ದೆ ಆಗಿರುತ್ತೆ, ಎಲ್ಲ ಆಗಿರುತ್ತೆ, ಆದ್ರೂ ಅಳ್ತಾ ಇರ್ತಾರೆ. ನೀವು ಅಂತ ಮಕ್ಳಿಗೆ ಒಂದು ದೃಷ್ಟಿ ನಿವಾಳಿಸಿ ಹಾಕಿ, ತನ್ನಿಂದ ತಾನೇ ಸುಮ್ಮನಾಗ್ತಾರೆ. ಯಾಕೆ? ಈ ಕಣ್ಣ ದೃಷ್ಟಿ ಇದೆಯಲ್ಲ, ಕಣ್ಣು ಅಂತಂದ್ರೆ ಅಗ್ನಿತತ್ವ. ಯಾರಾದ್ರೂ ನೋಡಿದಾಗ ಅವರು ಹೊಟ್ಟೆ ಕಿಚ್ಚು ಪಟ್ಕೋಬೇಕು ಅಂತೇನಿಲ್ಲ, ಹೊಟ್ಟೆ ಕಿಚ್ಚು ಪಟ್ಕೊಂಡ್ರೆ ಬಿಡಿ, ತುಂಬಾನೇ ಹೊಟ್ಟೆ ಕಿಚ್ಚು ಅಂತಾನೆ ಹೇಳ್ತಾರೆ. ಅಂದ್ರೆ ಹೊಟ್ಟೆಯಲ್ಲಿರೋ ಬೆಂಕಿ ಅದು ಕಣ್ಣು ಮೂಲಕ ಬರುತ್ತೆ. ಅದು ಏನಾಗುತ್ತೆ ಅಂತಂದ್ರೆ ನಮ್ಮ ದೇಹದ ಆ ಪ್ರಭಾವಳಿ ಇರುತ್ತೆ, ಆರ ಅಂತ ಹೇಳ್ತಾರೆ. ನಮ್ಮ ದೇಹದ ಸುತ್ತಲೂ ನಮ್ಮ ಕಣ್ಣಿಗೆ ಕಾಣದೇ ಇರತಕ್ಕಂತ ಒಂದು ಪ್ರಭಾವಳಿ ಇರುತ್ತೆ, ಆರ ಅಂತ ಹೇಳ್ತಾರೆ ಅದಕ್ಕೆ. ಆ ಆರಕ್ಕೆ ಡ್ಯಾಮೇಜ್ ಆಗುತ್ತೆ. ಹಾಗ ಆದಾಗ ಅದು ನಮ್ಮ ದೇಹದ ಒಳಗಡೆ ಅಂಗಾಂಗಗಳಿಗೂ ಚುಚ್ಚುದಂಗ ಆಗುತ್ತೆ, ಇರಿಟೇಟ್ ಆಗುತ್ತೆ ಅವರಿಗೆ. ಹೊಟ್ಟೆ ನೋವು, ಹೊಟ್ಟೆ ನೋವು ಬಂದಿರ್ಬೇಕು ಅಂತೇನಿಲ್ಲ, ಸುಮ್ಮನೆ ನೋಡ್ತಾ ಇರ್ತಾರೆ. ಹಾಗಾಗಿ ನಮ್ಮಲ್ಲಿ ಹೊರಗಡೆ ಹೋಗುವಾಗ ಮಕ್ಕಳಿಗೆ ದೃಷ್ಟಿ ಬಟ್ಟಿಟ್ಟು ಕಳಿಸ್ತಾ ಇದ್ರು. ಯಾಕೆ ಕಪ್ಪು ಚುಕ್ಕೆಯನ್ನು ಯಾಕೆ ಇಡ್ತಾ ಇದ್ರು? ದೃಷ್ಟಿ ಬಟ್ಟು ಕಪ್ಪು ಚುಕ್ಕೆಯನ್ನು ಇಟ್ಟಾಗ ಆ ಕಪ್ಪು ಚುಕ್ಕೆ ಅದು ಶೂನ್ಯ ತತ್ವವನ್ನ ಪ್ರತಿನಿಧಿಸುತ್ತೆ. ಆ ಹೊರಗಡೆಯಿಂದ ಬಂದಿರತಕ್ಕಂಥ ಅವರ ದೃಷ್ಟಿ ಇದೆಯಲ್ಲ, ಆ ದೃಷ್ಟಿಯ ಬೆಂಕಿಯನ್ನಷ್ಟು ಈ ಚುಕ್ಕೆ ಹಾಕೊಂಡ್ಬಿಡುತ್ತೆ. ಆ ದೃಷ್ಟಿಯಿಂದ ಆಗ್ತಕ್ಕಂಥ ದೋಷವನ್ನೆಲ್ಲ ಇದು ಶೂನ್ಯವಾಗಿಸುತ್ತೆ. ಆ ಕಪ್ಪು ಚುಕ್ಕೆ, ಕಪ್ಪು ಬಣ್ಣಕ್ಕೆ ಆ ಒಂದು ಗುಣ ಇದೆ. ಹಾಗಾಗಿ ಮಕ್ಕಳಿಗೆ ನಾವು ದೃಷ್ಟಿ ಬಟ್ಟನ್ನು ಇಡ್ತೀವಿ. ನಮ್ಮಜ್ಜಿ ನನ್ಗೊಂದು ಕಥೆ ಹೇಳ್ತಾ ಇದ್ರು, ಹಾಲು ಕುಡಿಸುವಾಗ ತಾಯಿ ತನ್ನ ಮಗುವಿನ ಮುಖವನ್ನು ನೋಡ್ಬಾರ್ದಂತೆ.
ಒಬ್ಬ ಮಗುವಿಗೆ ಹಾಗೆ ಆಗ್ತಿತ್ತಂತೆ. ಹಾಲು ಕುಡಿಸುವಾಗ ಮಗುವಿನ ಮುಖವನ್ನೇ ನೋಡ್ಕೊಂಡು ಅವಳು ಹಾಲು ಕುಡಿಸ್ತಾ ಇದ್ಲಂತೆ. ಆ ಮಗು ಕೊನೆಗೆ ಹಾಲನ್ನು ವಾಂತಿ ಮಾಡ್ತಾ ಇತ್ತಂತೆ, ಕುಡಿತಾನೆ ಇರ್ಲಿಲ್ಲ. ಯಾವ ತರ ಮಾಡಿದ್ರು ಕೂಡ ಇದಾಗ್ಲಿಲ್ಲ. ಒಬ್ರು ಹಿರಿಯರು ಅವಳಿಗೆ ಹೇಳಿದ್ರಂತೆ, ಎದುರುಗಡೆ ಒಂದು ಕಲ್ಲಿಟ್ಕೋ, ಆ ಕಲ್ಲನ್ನೇ ನೋಡ್ಕೊಳ್ತಾ ಮಗುವಿಗೆ ಹಾಲು ಕುಡಿಸು ಅಂತ. ಅವಳು ಹಾಗೆ ಮಾಡಿದ್ಲಂತೆ. ಕಲ್ಲನ್ನೇ ನೋಡ್ತಾ ಹಾಲು ಕುಡಿಸಿದಾಗ ಹಾಲು ಕುಡಿಯೋ ಮುಗಿಯೋ ಹೊತ್ತಿಗೆ ಆ ಕಲ್ಲು ಒಡೆದೋಗಿತ್ತಂತೆ. ಅಂದ್ರೆ ನಮ್ಮ ಕಣ್ಣಿನ ದೃಷ್ಟಿಗೆ ಅಷ್ಟೊಂದು ಶಕ್ತಿ ಇದೆ, ಬಂಡೆಯನ್ನು ಪುಡಿ ಮಾಡುವಂತ ಶಕ್ತಿ ಇದೆ ಅಂತ ಹೇಳ್ತಾರೆ. ಹಾಗಾಗಿ ತಾಯಂದ್ರು ಕೂಡ ನಾವು ಹಾಲು ಕುಡಿಸುವಾಗ ಮಗುವಿನ ಮುಖವನ್ನು ನೋಡ್ತಾ ಹಾಲು ಕುಡಿಬಾರ್ದು, ಹಾಲು ಕುಡಿಸ್ಬಾರ್ದು. ಹಿಂದಿನವರು ಎಲ್ಲರೆದುರಿಗೂ ಮಗು ಊಟ ಮಾಡಿಸ್ತಾ ಇರ್ಲಿಲ್ಲ. ನೀವು ನೋಡಿರ್ಬೋದು, ಹೊಟ್ಟೆ ಕಿಚ್ಚಿಂದನೇ ಅವ್ರ ಕೆಟ್ಟ ದೃಷ್ಟಿಯೇ ಬೀಳುತ್ತೆ ಅಂತಲ್ಲ, ಅವ್ರು ಒಳ್ಳೆ ದೃಷ್ಟಿಯಿಂದನೇ ಮಗು ಎಷ್ಟು ಮುದ್ದಾಗಿದೆ ಹೀಗಂದ್ರೆ ಸಾಕು, ಆ ಮಗುಗೆ ಅವ್ರ ಆರೋಗ್ಯ ತೊಂದರೆ ಆಗುತ್ತೆ, ಆ ಮಗು ರಗಳೆ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಕೆಲವೊಂದು ಪ್ರದೇಶಕ್ಕೆ ಕರ್ಕೊಂಡು ಹೋದಾಗ ಇದು ಒಂದು ವ್ಯಕ್ತಿಯ ಕಣ್ಣಿನ ದೃಷ್ಟಿ ಬೀಳುತ್ತೆ, ಅದಕ್ಕೆ ಅಗ್ನಿ ದೃಷ್ಟಿ, ಅಗ್ನಿಯಿಂದ ದೃಷ್ಟಿ ತೆಗಿಬೇಕು. ಅದು ಹೇಗೆ ಅಂತಂದ್ರೆ, ಒಂದು ಎಣ್ಣೆ ಹಾಕಿ, ಒಂದು ಹಣತೆಗೆ ಎಣ್ಣೆ ಹಾಕಿ ಅದಕ್ಕೆ ಬತ್ತಿ ಹಾಕಿ, ಆ ಬತ್ತಿನ ಒಂದು ಸೌಟ್ನಲ್ಲಿ ಏನಾದ್ರು ಒಂದು ಹ್ಯಾಂಡ್ಲ್ ಇರ್ತಕ್ಕಂಥದ್ರಲ್ಲಿ ಇಟ್ಕೊಂಡು ಅವರಿಗೆ ಹೀಗೆ ಆರತಿ ಎತ್ತಿದ ಹಾಗೆ ಮಾಡಿ ಫುಲ್ಲು ಅಗ್ನಿ ದೃಷ್ಟಿ ತೆಗೆಯೋದು ಅಂತ ಹೇಳ್ತಾರೆ. ಆ ತರ ತೆಗೆದು ಇದನ್ನ ಹೊರಗಡೆ ಇಡಿ, ದೀಪವನ್ನು ಹಚ್ಚಿದ್ದು. ಆಗ ಆ ಅಗ್ನಿಯಿಂದ ಆಗಿರ್ತಕ್ಕಂಥ ದೋಷ ನಿವಾರಣೆ ಆಗತ್ತೆ. ದೃಷ್ಟಿಗಳಲ್ಲೂ ಹಲವಾರು ವಿಧ ಇದೆ, ಹಲವಾರು ವಿಧಾನಗಳಿವೆ. ಇನ್ನೊಂದು ವಾಯುವಿಂದ ದೃಷ್ಟಿ ಆಗುತ್ತೆ. ಯಾವುದಾದ್ರೂ ಒಂದು ಪ್ರದೇಶಕ್ಕೆ ಹೋಗಿ ಬಂದಾಗ ಆ ಮಗುವಿಗೆ ವ್ಯತ್ಯಾಸ ಆಗುತ್ತೆ, ವಾಯು ವ್ಯತ್ಯಾಸ ಆಗುತ್ತೆ. ಆಗ ಅವರು ರಗಳೆ ಮಾಡ್ತಾರೆ. ನಮ್ಮಲ್ಲಿ ಹೇಳ್ತಾ ಇದ್ರು ಹಿಂದೆ, ಕೆರೆ ಬುಡಕ್ಕೆ ನದಿ ಬುಡಕ್ಕೆ ಎಲ್ಲ ಮುಸ್ಸಂಜೆ ಹೊತ್ತಿಗೆಲ್ಲ ಹೋಗ್ಬೇಡಿ ಅಂತ, ಗಾಳಿ ಸೋಕುತ್ತೆ ಅಂತ ಹೇಳ್ತಾರೆ. ಆ ತರ ಆಗತ್ತೆ. ಅದಕ್ಕೆ ಒಂದು ರೀತಿಯ ನಿಂಬೆ ಹಣ್ಣಿನಿಂದ ದೃಷ್ಟಿ ನಿವಾರಿಸ್ಬೇಕು. ಅದನ್ನು ನಿಂಬೆ ಹಣ್ಣು ಇಟ್ಕೊಂಡು ದೃಷ್ಟಿ ನಿವಾರಿಸ್ಬೇಕು. ಈ ತರ ಕೆಲವರು ಪೊರಕೆಯಿಂದ ಪೊರಕೆಗೆ ಬೆಂಕಿ ಹಚ್ಚಿ ಪೊರಕೆಯಿಂದ ನೀವು ದೃಷ್ಟಿ ನಿವಾರಿಸ್ತಾರೆ. ಕೆಲವು ಹಳ್ಳಿ ಕಡೆಗಳಲ್ಲಿ ಗೋವಿನ ಸಗಣಿಯ ನೀರಿನ ಮೇಲೆ ಒಂದು ಲೋಟವನ್ನ ಹೀಗೆ ಹಾಕ್ಬಿಟ್ಟು ದೃಷ್ಟಿ ತೆಗೆದ್ಬಿಟ್ಟು ಅದ್ರ ಒಳಗಡೆ ಕೆಂಡ ಇಟ್ಬಿಟ್ಟು ದೃಷ್ಟಿ ತೆಗೆದು ಅದ್ರ ಮೇಲೆ ಹೀಗೆ ಕೌಂಚಾಕ್ತಾರೆ. ಆಗ ದೃಷ್ಟಿ ನಿವಾರ ಹಲವಾರು ವಿಧಾನಗಳಿವೆ. ದೃಷ್ಟಿ ನಿವಾರಿಸೋದ್ರಲ್ಲಿ ಹಲವಾರು ವಿಧಾನಗಳಿವೆ. ಇದು ತುಂಬಾ ಕೆಲಸ ಮಾಡುತ್ತೆ. ವಾಯುವಿಗೆ, ಅಗ್ನಿಗೆ, ಎಲ್ಲದಕ್ಕೂ ಇದೆ. ಈಗ ಶಬ್ದ ಅಂತ ಅನ್ಕೊಳ್ಳಿ, ಆ ಶಬ್ದಕ್ಕೆ ತುಂಬಾ ಶಕ್ತಿ ಇದೆ. ನಾವು ಮಕ್ಕಳಿಗೆ ಯಾವುದೋ ಒಂದನ್ನ ಹೇಳ್ಬೇಕಂದ್ರೆ ಅದನ್ನ ಪದೇ ಪದೇ ನಾವು ಅವ್ರಿಗೆ ಹೇಳ್ತಾ ಇರ್ಬೇಕು. ಒಂದಲ್ಲ ಒಂದು ದಿವಸ ಅವ್ರ ಮೈಂಡ್ ಒಳಗಡೆ ಹೋಗುತ್ತೆ. ಆ ಆ ಕಿವಿಲಿ ಕೇಳ್ತಾ ಕೇಳ್ತಾ ಅವರಿಗೆ ಒಮ್ಮೆ ಹೋಗುತ್ತೆ. ತುಂಬಾ ಶಕ್ತಿ ಇದೆ ಆ ಶಬ್ದಕ್ಕೆ. ವಾಯುಗೆ ಆ ಶಕ್ತಿ ಇದೆ. ಈ ತರ ದೃಷ್ಟಿ ನಿವಾರಿಸಿದಾಗ ನಿಮಗೆ ಮಕ್ಕಳು ಆರೋಗ್ಯ ಹೋಗ್ತಾರೆ. ಹಾಗಾಗಿ ಎಷ್ಟೋ ಸಲ ಹೊಟ್ಟೆ ನೋವು ಬಂತು ಅಥವಾ ಇನ್ನೆಂತೋ ಬಂತು, ಮಕ್ಕಳು ಸುಮ್ಮನೆ ರಗಳೆ ಮಾಡ್ತಾ ಇರ್ತಾರೆ ಅಂತಂದಾಗ ನೀವು ದೃಷ್ಟಿ ನಿವಾರಿಸಿ ಹಾಕಿ. ದೃಷ್ಟಿ ನಿವಾರಿಸಿ ಹಾಕಿದಾಗ ಎಷ್ಟೋ ಸಲ ಆ ಮಕ್ಕಳು ಸರಿಯಾಗ್ಬಿಡ್ತಾರೆ. ಅವ್ರಿಗೇನೋ ಚಿಕಿತ್ಸೆ ಮಾಡೋದಕ್ಕಿಂತ ಮುಂಚೆ ನೀವು ದೃಷ್ಟಿ ನಿವಾರಿಸಿ ಹಾಕಿ. ಜಲಶುದ್ಧಿ, ಜಲ ಅಂದ್ರೆ ನೀರಿನಿಂದನೂ ದೃಷ್ಟಿ ಆಗುತ್ತೆ. ಅಂದ್ರೆ ಇದು ಹೇಳಿದ್ನಲ್ಲ, ಕೆರೆ ಬುಡಕ್ಕೆ, ನದಿ ಬುಡಕ್ಕೆ ಕರ್ಕೊಂಡೋಗ ಮೂರ್ ಸಂಜೆ ಹೊತ್ತಿಗೆ ಅಥವಾ ಬಿಸಿಲು ಹೊತ್ತಿಗೆ ಈ ತರ ಕರ್ಕೊಂಡು ಹೋದ ಮಕ್ಕಳನ್ನ, ಅಥವಾ ದೊಡ್ಡವರಿಗೂ ಒಂದೊಂದ್ಸಲ ಆಗ್ಬಿಡ್ಬೋದು. ನಮಗೂ ಆಗುತ್ತೆ ನೋಡಿ, ಒಂದ್ಸಲ ಒಂದ್ ಮೈ ಜುಮ್ ಅಂತ ಆಗುತ್ತೆ. ಸೊ ಅವಾಗ ಏನ್ ಮಾಡ್ಬೇಕು ಅಂತಂದ್ರೆ ಒಂದು ಪಾತ್ರೆಲಿ ನೀರ್ ಇಟ್ಕೊಳ್ಳಿ. ಗ್ರೀನ್ ಪಾತ್ರೆಲಿ ಅಂತಾನೆ ಹೇಳ್ತಾರೆ. ಗ್ರೀನ್ ಪಾತ್ರೆಲಿ ನೀರ್ ಇಟ್ಕೊಳ್ಳಿ. ಬರೇ ಉಪ್ಪನ್ನ ತಗೊಳ್ಳಿ. ಉಪ್ಪು ನೀರಿನಿಂದಲೇ ಬಂದಿದ್ದಲ್ವಾ, ಉಪ್ಪನ್ನ ನಿವಾಳಿಸಿ ಆ ನೀರಿಗೆ ಹಾಕಿಡಿ. ಆಮೇಲೆ ಚೊಕ್ಕ ಕೈ ತೊಳ್ಕೊಳ್ಳಿ, ಇದು ಮಾಡ್ಕೊಳ್ಳಿ. ಆ ನೀರನ್ನ ಕೊನೆಗೆ ಟಾಯ್ಲೆಟಿಗೋ ಅಥವಾ ಸಿಂಕಿಗೆ ಚೆಲ್ಲಿ, ಗಿಡಕ್ಕೆಲ್ಲ ಹಾಕ್ಬೇಡಿ. ಅದು ತುಂಬಾ ಶಕ್ತಿ ಇರುತ್ತೆ, ಅದು ಗಿಡವನ್ನೇ ಸಾಯಿಸ್ಬಿಡ್ಬೋದು. ನಿಂಬೆಹಣ್ಣು ನಿವಾಳಿಸಿದಾಗಲೂ ಅಷ್ಟೇನೆ 3 ರಸ್ತೆ ಕೂಡುವ ಜಾಗದಲ್ಲಿ ಹಾಕ್ಬೇಕು ಅಂತ ಹೇಳ್ತಾರೆ. ಹಾಗೂ ಹಾಕುವಾಗ್ಲೂ ಕೂಡ ಯಾರೋ ಮೆಟ್ಟದೇ ಇರ್ತಕ್ಕಂಥ ಜಾಗಕ್ಕೆ ಹಾಕಿ. ಯಾಕೆಂದ್ರೆ ಯಾರಾದ್ರೂ ಮೆಟ್ಟಿದ್ರು, ಯಾರು ತುಳಿದ್ರು ಅಂತಂದ್ರೆ ಅವರಿಗೆ ತೊಂದರೆ ಆಗ್ಬೋದು. ಹಾಗಾಗಿ ಎಷ್ಟೋ ತರಹದ ದೃಷ್ಟಿ ನಿವಾರಿಸೋದು ಕ್ರಮ ಇದೆ. ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ರೀತಿಯಾದಂಥ ವಿಧಾನಗಳಿವೆ. ನಿಮ್ಮ ಕಡೆಗಳಲ್ಲಿ ಯಾವ ಥರ ವಿಧಾನ ಇದೆ ಆ ಥರ ಇದು ಮಾಡಿ. ನಮ್ಮನೇಲಿ ನಮ್ಮ ಕಡೆಗೆ ಇನ್ನೊಂದಿದೆ, ಉಪ್ಪು, ಮೆಣಸಿನ್ಕಾಯಿ, ಸಾಸಿವೆ ಕಾಳು ಈ ಮೂರನ್ನು ಇಟ್ಕೊಂಡು ಅದನ್ನ ದೃಷ್ಟಿ ನಿವಾರಿಸಿ ಅದನ್ನ ಬೆಂಕಿಗೆ ಹಾಕ್ತಾರೆ ನೋಡಿ. ಹಿಂದಿನವರು ಅದನ್ನ ಚೆನ್ನಾಗಿ ಗ್ರಹಿಸ್ತಾ ಇದ್ದಂತ.
ಆ ಮೆಣಸಿನ್ಕಾಯಿಯನ್ನ ಒಲೆಗೆ ಹಾಕಿದಾಗ, ಉರಿತಾ ಇರೋ ಒಲೆಗೆ ಹಾಕಿದಾಗ ಅದರಿಂದ ಘಾಟ್ ಬರ್ಲಿಲ್ಲ ಅಂದ್ರೆ ತುಂಬಾ ದೃಷ್ಟಿಯಾಗಿದೆ ಅಂತ. ದೃಷ್ಟಿ ಆಗ್ಲಿಲ್ಲ ಅಂದ್ರೆ ಆ ಮೆಣಸಿನ್ಕಾಯಿ ನಾವು ಒಲೆಗೆ ಹಾಕ್ತೀವಲ್ಲ, ಅವಾಗ ತುಂಬಾ ಘಾಟ್ ಬರುತ್ತೆ, ನಮಗೆ ಕೆಂಬರಷ್ಟು ಘಾಟ್ ಬರುತ್ತೆ. ಘಾಟ್ ಬರ್ಲಿಲ್ಲ ಅಂದ್ರೆ ದೃಷ್ಟಿ ಆಗ್ಲಿಲ್ಲ. ನೋಡಿ, ಅವರು ಹಿಂದಿನವರು ಎಲ್ಲ ತಮ್ಮ ಕ್ರಿಯೆಗಳನ್ನ, ತಮ್ಮ ಕೆಲಸ ಕಾರ್ಯಗಳಲ್ಲಿ ಅದನ್ನಷ್ಟು ಅನುಭವದಿಂದ ಕಂಡ್ಕೊಂಡಿತ್ತು. ಆಮೇಲೆ ಏನ್ ಮಾಡ್ತಿದ್ರು, ನಮ್ಮಲ್ಲಿ ದೃಷ್ಟಿ ಎಳೆದು ಒಲೆಗೆ ಹಾಕಿದ್ಮೇಲೆ ಆ ಒಲೆಯಲ್ಲಿ ಇರ್ತಕ್ಕಂಥ ಕಪ್ಪು ಮಸಿನ ತೆಗೆದು ಹಣೆಗಿಡ್ತಾ ಇದ್ರು. ಆಗ ದೃಷ್ಟಿ ನಿವಾರಣೆ ಆಗ್ತಾ ಇತ್ತು. ಇದು ನಮ್ಮ ಅಜ್ಜಿ ನಮ್ಮಮ್ಮ ನಮ್ಗೆಲ್ಲ ಮಾಡಿದ್ದು. ನಾವು ಎಷ್ಟೋ ಜನ ನಮ್ಮ ಮಕ್ಳಿಗೆ ಮಾಡಿದ್ವಿ. ನಮ್ಮಲ್ಲಿ ಇವತ್ತಿಗೂ ಕೂಡ ನನ್ನ ಮೊಮ್ಮಗನಿಗೆ, ಅವನು ಇವತ್ತು SLC ಓದ್ತಾ ಇರೋದು, ಆದ್ರೂ ಕೂಡ ಅವನ ನಡವಳಿಕೆಯಲ್ಲಿ ಒಂದು ಚೂರು ವ್ಯತ್ಯಾಸ ಆದ ತಕ್ಷಣ ನಾವು ಅವನಿಗೆ ದೃಷ್ಟಿ ನಿವಾರಿಸಲೇಬೇಕು. ಯಾಕೆಂದ್ರೆ ಅವನು ನೋಡ್ಲಿಕ್ಕೆ ಚಂದ ಇದ್ದಾನೆ, ಚೆನ್ನಾಗಿ ಮಾತಾಡ್ತಾನೆ, ಚೆನ್ನಾಗಿ ಹಾಡು ಹೇಳ್ತಾನೆ, ಎಲ್ಲ ಹೇಳ್ತಾನೆ. ಎಲ್ಲಿ ಹೋದ್ರೂ ಅವನಿಗೆ ದೃಷ್ಟಿ ತಾಗ್ಬಿಡುತ್ತೆ. ಅವನಿಗೆ ದೃಷ್ಟಿ ನಿವಾರಿಸ್ತಾನೆ ಇರ್ಬೇಕು ನಾವು. ಅವನಿಗೆ ಗೊತ್ತಾಗಿದೆ, ಅವನಿಗೆ ತುಂಬಾ ಕೋಪ ಬರ್ತಾ ಇದೆ, ನಾನು ತುಂಬಾ ಜಾಸ್ತಿ ಮಾತಾಡ್ತಾ ಇದ್ದೀನಿ, ತುಂಬಾ ಜಗಳ ಮಾಡ್ತಾ ಇದ್ದೀನಿ ಅಂತಂದಾಗ, ಅಜ್ಜಿ ನನಗೆ ಏನೋ ಇರಿಟೇಟ್ ಆಗ್ತಾ ಇದೆ, ಇವತ್ತೊಂದು ದೃಷ್ಟಿ ತೆಗ್ದ್ಬಿಡು ಅಂತಾನೆ. ಇದು ತುಂಬಾ ಉಪಯುಕ್ತವಾದಂತ ನಮ್ಮ ಹಿರಿಯರು ಕಂಡು ಹಿಡ್ಕೊಂಡಿರ್ತಕ್ಕಂಥ ಒಂದು ದೃಷ್ಟಿ ನಿವಾರಿಸಿ ಹೀಲ್ ಮಾಡ್ತಕ್ಕಂಥ ಒಂದು ಗುಣ, ಒಂದು ಕ್ರಿಯೆ. ಇದು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ನೀವು ಮಾಡಿ. ಇನ್ನೂ ಒಂದು ಮಾಡ್ತಾರೆ, ಯಾವ್ದು ಗೊತ್ತಾ? ತೆಂಗಿನಕಾಯಿನಲ್ಲಿ ನಿವಾರಿಸ್ತಾರೆ. ನಮ್ಮಲ್ಲಿ ತೆಂಗಿನಕಾಯಿ ಸುಳಿದು ಇಡೋದು ಅಂತ ಹೇಳ್ತಾರೆ. ತೆಂಗಿನಕಾಯಿನ ಚೆನ್ನಾಗಿ ಹೀಗೆ ಅವರಿಗೆ ದೃಷ್ಟಿ ನಿವಾರಿಸಿ ಆಮೇಲೆ ಅದನ್ನ ಇಟ್ಟಿರ್ತಾರೆ. ಅಡಿಗೆ ಉಪಯೋಗಿಸ್ಕೋಬಹುದು, ಏನೋ ತೊಂದರೆ ಇಲ್ಲ, ಅದನ್ನು ಅಡಿಗೆಗೆ ಉಪಯೋಗಿಸ್ಬಾರ್ದು ಅಂತೇನಿಲ್ಲ, ದೃಷ್ಟಿ ನಿವಾರಿಸಿ ಇಡ್ತಾರೆ. ಇವೆಲ್ಲ ನಾವು ಸಾಕ್ಷಾತ್ ನಮ್ಮ ಕಣ್ಣಾರೆ ಕಂಡಿರ್ತಕ್ಕಂಥ ಅನುಭವಗಳು. ಯಾಕೆಂತಂದ್ರೆ ಈ ವಾತಾವರಣದಲ್ಲಿ ಹಲವಾರು ತರದ ಎನರ್ಜಿಗಳಿರುತ್ತೆ, ಯಾವುದೇದೋ ರೀತಿಯಲ್ಲಿ ಅದು ಸಂಚಾರ ಮಾಡ್ತಾ ಇರುತ್ತೆ. ನಾ ಎಕ್ಸಾಂಪಲ್ ನಿಮ್ಗೊಂದು ಹೇಳ್ತೀನಿ. ನಮ್ಮ ಅತ್ತಿಗೆ ಒಬ್ಬರಿಗೆ ನಮ್ಮ ಮನೆಗೆ ಬಂದಾಗ ಅವ್ರು ಇದ್ದಕ್ಕಿದ್ದಾಗೆ ರಾತ್ರಿ 7 ಗಂಟೆಗೆ ಅವ್ರಿಗೆ ಚಳಿ ಜ್ವರ ಬಂದಂಗೆ ಆಯ್ತು. ಅವ್ರು ತಕ್ಷಣ ಹೇಳಕಿಡಿದ್ರು, ನಾನು ಬೇಡ, ನಮ್ಮ ಅಕ್ಕನ ಮನೆಗೆ ಹೋಗೋಣ, ಇಲ್ಲಿರಲ್ಲ ಇಲ್ಲಿರಲ್ಲ ಅಂತ. ನಮ್ಮ ಮನೇಲಿದ್ದಾಗ ನಾವು ತಕ್ಷಣ ತೆಂಗಿನಕಾಯಿಯನ್ನ ನಿವಾಳಿಸಿಟ್ವಿ. ಆ ಕ್ಷಣಕ್ಕೆ ಅವಳಿಗೆ ಒಂದು 5-10 ನಿಮಿಷದೊಳಗೆ ಅವಳಿಗೆ ಜ್ವರವೂ ಇಲ್ಲ, ಚಳಿ ಜ್ವರನೂ ಹೊರಟೋಯ್ತು. ಅವಳು ಹೋಗ್ಬೇಕು ಹೇಳ್ತಕ್ಕಂಥ ಮಾತು ಆಡ್ಲಿಲ್ಲ, ಸುಮ್ಮನಾಗ್ಬಿಟ್ರು.
ಎಲ್ಲೆಲ್ಲೋ ಸಂಚಾರ. ನಾವು ನಮ್ಮ ಹಿರಿಯರು ಹೇಳ್ತಾರೆ, ಅಲ್ಲಿ ಹೋಗ್ಬೇಡಿ, ಭೂತದ ನಡೆ ಇದೆ, ಚೌಡಿ ನಡೆ ಇದೆ ಅಂತ ಹೇಳ್ತಾ ಇದ್ರು. ಅಂದ್ರೆ ಅವ್ರು ಕಂಡ್ಕೊಂಡಿದ್ರು ಅದನ್ನ. ಅಲ್ಲಿ ಆ ಒಂದು ವೇ ಹೋಗ್ತಾ ಇರುತ್ತೆ, ನಮ್ಗೆ ಗೊತ್ತಿರಲ್ಲ. ಎನರ್ಜಿ ಪ್ರಕೃತಿಯಲ್ಲಿ ತುಂಬಾ ಎನರ್ಜಿಗಳಿವೆ. ಆ ಎನರ್ಜಿಗಳು ಹೋಗ್ತಾ ಇರುವಾಗ ಅದು ನಮ್ಮ ದೇಹಕ್ಕೆ ತಾಗಿದಾಗ ನಮ್ಮ ದೇಹಕ್ಕಿಂತನಷ್ಟು ನಮ್ಮ ಆಹಾರಕ್ಕೆ ಫಸ್ಟು ಡ್ಯಾಮೇಜ್ ಮಾಡುತ್ತೆ. ಹಾಗೆ ಡ್ಯಾಮೇಜ್ ಮಾಡಿದಾಗ ನಮ್ಮ ದೇಹದ ಒಳಗಡೆನೂ ಕೂಡ ನಮಗೆ ಮಾನಸಿಕವಾಗಿ ಆಗಲಿ ದೈಹಿಕವಾಗಿ ಆಗಲಿ ತೊಂದರೆಗಳಾಗತ್ತೆ. ನೋಡಿ, ನಿಮಗೂ ಎಲ್ಲ ಅನುಭವ ಆಗಿದ್ರೆ, ನಿಮ್ಮ ಮಕ್ಕಳು ಇದ್ದಕ್ಕಿದ್ದಾಗೆ ಸುಖ ಸುಮ್ಮನೆ ರಗಳೆ ಮಾಡ್ತಾ ಇದ್ರೆ, ಚಿಕ್ಕ ಮಕ್ಕಳಾಗ್ಲಿ ದೊಡ್ಡ ಮಕ್ಕಳಾಗ್ಲಿ, ನಾವು ದೊಡ್ಡವರು ಕೂಡ ನನ್ನಂತ ಇಷ್ಟು ವಯಸ್ಸಾದವರಿಗೂ ಕೂಡ ಒಮ್ಮೊಮ್ಮೆ ದೃಷ್ಟಿ ಬೀಳ್ಬೋದು. ನಮ್ಗೆ ದೃಷ್ಟಿ ಬೀಳಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಚಿಕ್ಕ ಮಕ್ಳಿಗೆ ಮಾತ್ರ ದೃಷ್ಟಿ ಬೀಳುತ್ತೆ, ದೊಡ್ಡವ್ರಿಗೆ ದೃಷ್ಟಿ ಬೀಳಲ್ಲ ಅಂತ ಹೇಳಲಿಕ್ಕಾಗಲ್ಲ. ಯಾರಿಗೆ ಬೇಕಾದ್ರೂ ದೃಷ್ಟಿ ತಾಗ್ಬೋದು. ಇದನ್ನ ನೀವು ಗಮನಿಸ್ಕೊಳ್ಳಿ. ನೀವು ಈ ದೃಷ್ಟಿ ನಿವಾರಿಸ್ತಕ್ಕಂಥ ನಮ್ಮ ಹಿರಿಯರು ಅನುಸರಿಸ್ಕೊಂಡು ಬಂದಿರ್ತಕ್ಕಂಥ ಪದ್ಧತಿಯನ್ನ ನಿಮ್ಮ ಮಕ್ಕಳು ಏನಾದ್ರು ವ್ಯತ್ಯಾಸ ಆದಾಗ, ಅವರ ನಡೆನುಡಿಗಳಲ್ಲಿ ವ್ಯತ್ಯಾಸ ಆದಾಗ ದೃಷ್ಟಿ ನಿವಾರಿಸಿ ಹಾಕಿ ಉತ್ತಮವಾದ ಫಲಿತಾಂಶವನ್ನು ಪಡ್ಕೊಳ್ಳಿ. ಆರೋಗ್ಯವಂತರಾಗಿರಿ. ಮತ್ತು ನಿಮ್ಮ ಅನುಭವಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.